ಎಲ್ಲ ಸ್ನೇಹಿತರುಗಳಿಗೆ ನಮಸ್ಕಾರ. ಇವತ್ತು ಸೆಂಟ್ ಫಿಲೋಮಿನಾ ಚರ್ಚ್ಗೆ ಬಂದಿದ್ದೀನಿ. ಇದನ್ನ ಸೆಂಟ್ ಫಿಲೋಮಿನಾ ಚರ್ಚ್ ಅಂತಾನೆ ಯಾಕೆ ಕರೀತಾರೆ, ಇದ್ರ ಇತಿಹಾಸ ನೋಡೋದಾ ಬನ್ನಿ. ಈ ಚರ್ಚ್ ಹೆಸರು ಸೆಂಟ್ ಫಿಲೋಮಿನಾ. ಸೆಂಟ್ ಫಿಲೋಮಿನೋ ಅಂದ್ರೆ ಸಂತೆ. ಫಿಲೋಮಿನಾ ಗ್ರೀಕ್ ದೇಶದ ಒಂದು ಹುಡುಗಿ ಹೆಸರು. ರೋಮನ್ ರಾಜ ಅವನ ಕೈ ಕೆಳಗೆ ಒಬ್ಬ ಕೆಲಸ ಮಾಡ್ತಾ ಇರ್ತಾನೆ. ಅವನ ಕೈ ಕೆಳಗೆ ಕೆಲಸ ಮಾಡ್ತಾ ಇರ್ತಾನಲ್ಲ, ಅವ್ರ ಜೋಡಿಗೆ ಮಕ್ಳಿರಲ್ಲ. ಅವರು ಪಾದ್ರಿಗಳ ಹತ್ರ ಹೋಗಿ ಬಹಳ ವರ್ಷದಿಂದ ಮಕ್ಳಿಲ್ಲ ಅಂತ ಹೇಳ್ತಾರೆ. ಪಾದ್ರಿಗಳು ಹೇಳ್ತಾರೆ, ನೀವು ನಮ್ಮ ಮತ ಸ್ವೀಕಾರ ಮಾಡೋದಾದ್ರೆ ನಿಮ್ಗೆ ಮಗು ಆಗುತ್ತೆ ಅಂತ. ಮಗು ಆದ್ಮೇಲೆ ಧರ್ಮ ಪ್ರಚಾರಕ್ಕೆ ಬಿಡ್ಬೇಕು ಅಂತ ಹೇಳ್ತಾರೆ. ಮಗು ಆಗುತ್ತೆ, ಹಾಗೆ ಸುಂದರವಾಗಿರುತ್ತೆ. ಆ ಮಗು ಚಿಕ್ಕ ವಯಸ್ಸಲ್ಲೇ ಎಲ್ಲ ದೈವಿಕ ಗುಣಗಳಿರುತ್ತೆ. ಆ ಮಗು ಫಿಲೋಮಿನಾ. ರೋಮನ್ ರಾಜ ಇರ್ತಾನಲ್ಲ, ಫಿಲೋಮಿನಾ ನೋಡ್ತಾನೆ, ತುಂಬಾ ಇಷ್ಟ ಆಗುತ್ತೆ. ಆ ರಾಜ ಅವ್ರ ತಂದೆ ಹತ್ರ ಹೇಳ್ತಾನೆ, ನಾನು ಫಿಲೋಮಿನಾನ ಮದುವೆ ಆಗ್ಬೇಕು ಅಂತ. ಒಪ್ಪಲ್ಲ, ಇವಳು ದೈವ ಸಂಬುತ್ತೆ, ಧರ್ಮ ಪ್ರಚಾರಕ್ಕಿರೋದು ಅಂತ ಹೇಳ್ತಾನೆ. ಫಿಲೋಮಿನಾನ ರೋಮನ್ ರಾಜ ಶಿರಛೇದನ ಮಾಡ್ತಾನೆ. ಇದು 4ನೇ ಶತಮಾನದಲ್ಲಿ ನಡೆದಿರೋದು. ಚಿಕ್ಕ ವಯಸ್ಸಿಗೆ ದೈವಕ್ಕೆ ಪ್ರಾಣತ್ಯಾಗ ಮಾಡೋದಲ್ಲ ಅಂತ ಆ ಪ್ರದೇಶದಲ್ಲಿ ಅವಳ ಹೆಸರಿನಲ್ಲಿ ಚರ್ಚ್ಗಳು ನಿರ್ಮಾಣ ಮಾಡ್ತಾರೆ.
ಕಥೆ ಇವಾಗ ಶುರುವಾಗ್ತಿದೆ.
ಈಗ ವಿಷಯಕ್ಕೆ ಬರ್ತೀನಿ ಮೈಸೂರು ಚರ್ಚ್ ಬಗ್ಗೆ. ಜಗತ್ತಿನ ಪ್ರಸಿದ್ಧ Saint Philomena Roman Catholic church. ಈ ಚರ್ಚ್ ಶ್ರೀ ಕೃಷ್ಣ ರಾಜ ಒಡೆಯರ್ ಕಾಲಮಾನದಲ್ಲಿ 1933ರಲ್ಲಿ ಕಟ್ಟೋಕೆ ಆರಂಭವಾಯಿತು. 1941ರಲ್ಲಿ ನಿರ್ಮಾಣವಾಯಿತು. ಈ ಚರ್ಚ್ ಕಟ್ಟೋ ಮೊದಲು ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಇದೇ ಸ್ಥಳದಲ್ಲಿ ಚರ್ಚ್ ಕಟ್ಟಿದ್ರು. ಆ ಚರ್ಚು ತುಂಬಾ ಚಿಕ್ಕದಾಗಿತ್ತು ಅಂದ್ಬಿಟ್ಟು ಮರು ನಿರ್ಮಾಣ ಮಾಡಿದ್ರು. ನಮ್ಮ ಮೈಸೂರು ಚರ್ಚ್ ವಿಶೇಷತೆ ನೋಡಿದ್ರೆ ಜಗತ್ತಿನಲ್ಲಿ ಈ ಶೈಲಿನಲ್ಲಿ ಇರೋದು ಮೂರೇ ಮೂರು ಚರ್ಚು. ಅದು ಜರ್ಮನ್, ನ್ಯೂಯಾರ್ಕ್, ಅದು ಬಿಟ್ರೆ ನಮ್ಮ ಮೈಸೂರಿನಲ್ಲಿ. ಇದ್ರ ಎತ್ತರ ನೋಡಿದ್ರೆ 175 ಅಡಿ ಇದೆ. ಒಳಗಡೆ ಅಂಡರ್ ಗ್ರೌಂಡ್ ಇದೆ. ಫಿಲೋಮಿನಾ ಮೂರ್ತಿ ಇದೆ. ಗಾರೆ ಮೂರ್ತಿ ಅದು ಫ್ರಾನ್ಸಿಂದ ತರಿಸಿರೋದು. ಈ ಸಮಾಧಿ ಏನಿದೆ, ರಕ್ತದ ಕಲೆಗಳು, ಮೂಳೆಗಳನ್ನು ಕೂಡ ಅಲ್ಲಿಂದ ತರ್ಸವ್ರೆ ಅಂತ ಹೇಳ್ತಾರೆ. ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅಂತ ನನಗೆ ಗೊತ್ತಿಲ್ಲ.
ಈ ಸಂತ ಫಿಲೋಮಿನಾ ಚರ್ಚ್ ಮುಂದ್ಗಡೆ ಭಿಕ್ಷೆ ಬಿಡಿದ್ದೀನಿ. ಆ ವಿಡಿಯೋನ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ ನೋಡಿ. ಈ ವಿಡಿಯೋ ಮುಗ್ಸೋಕ್ಕೆ ಸಮಯ ಬಂದೇ ಬಿಡ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ.